ಏನು ಹೇಳಿದ್ರೆ ಯಾರು ಕೇಳುವವರು ಇಲ್ಲ ಅಂತ ಹೇಳಿ ಧರ್ಮದ ಗಾಡಿ ಬಂದು ಇಲ್ಲಿ ಧರ್ಮಕ್ಕೆ ಖಾಲಿ ಮಾಡೋದ್ರೆ ಇದಕ್ಕೆ ಉತ್ತರವಾದಿ ಯಾರು? ಇಲ್ಲಿಯ ನಿವಾಸಿಗಳು ಈಗವೇ ಐಲ್ಯಾಂಡ್ ಆಸ್ಪತ್ರೆ ಹೋದ್ರೆ ಗೊತ್ತಾಗ್ಬೋದು, ಡೆಂಗು ಕಾಯಿಲೆ ಎಲ್ಲ ಅಡ್ಮಿಟ್ ಆಗಿ ಎಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಜನರು ಇದ್ದಾರೆ. ಇದೆಲ್ಲ ಕಸ ನೋಡಿ, ಇದು MK ಸೇವಾಜಿ ಅವರು, ಇವರು ಯಾರಂತ ನಮಗೆ ಕಾರ್ಪೊರೇಷನ್ ಗೊತ್ತಿಲ್ಲ. ನಮ್ಮ ಪಾಲಿಕೆ ಗಾಡಿ ಇದರೊಳಗೆ ಬರುವಂಥ ಪರಿಸ್ಥಿತಿ ಇಲ್ಲ. ಇವರ ಗಾಡಿ ಇದರ ಸುತ್ತಲೂ ನಿಲ್ಲುವುದರಲ್ಲಿ ಪಾಲಿಕೆ ಗಾಡಿ ರಸ್ತೆಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ನಾವು ಗಾಡಿ ನಿಲ್ಲಿಸಿದ್ದೇವೆ, ಇದಕ್ಕೆ ಇವರಿಗೆ ಆದೇಶ ಕೊಟ್ಟವರು ಯಾರು? ನಮ್ಮ ಅಧಿಕಾರಿಗಳು ತಪ್ಪು ಆದೇಶ ಕೊಟ್ಟಿದ್ರೆ ಅವರ ಮೇಲೆ ಸೂಕ್ತ ಕ್ರಮ ತೆಗಿಬೇಕು.
ಸೊ ಇನ್ನೊಂದೇನೆಂದರೆ, ಈ ಪ್ರೈವೇಟ್ ವೆಹಿಕಲ್ಸ್ ಏನು ಬರ್ತಾ ಇದೆ, ಓಪನ್ ಡಂಪ್ ಮಾಡ್ತಿದ್ದಾರೆ. ಸೊ ಅದೇನಾಗ್ತಿದೆ ಅಂದರೆ, ನಮ್ಮದು ಹೊಯ್ಗೆ ಬಜಾರ್, ಆ Patel compound full smells, immediate smells ಬರ್ತಿದೆ. ಅದನ್ನು ನಾವು ತಡ್ಲಿಕ್ಕೆ ಆಗ್ತಿಲ್ಲ. ಏನಂದರೆ, ಬೇಗ ಅದ್ರದ್ದು ಯಾರು ಅಥಾರಿಟೀಸ್ ಇದ್ದಾರೆ ಅವರು ಬೇಗ ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ತೆಗಿಬೇಕು. ಓಪನ್ ಡಂಪ್ ಮಾಡ್ತಿದ್ದಾರೆ. ಓಪನ್ ಡಂಪಿಂದ ಏನಾಗ್ತಿದೆ ಅಂದರೆ, ಈ ಊಟ ಮಾಡಲಿಕ್ಕೆ ಕೂಡ ಆಗ್ತಿಲ್ಲ ಇದು. ಸೊ ಪರ್ಟಿಕ್ಯುಲರ್ ಅಥಾರಿಟೀಸ್ ಯಾರಿದ್ದಾರೆ ಇಮಿಡಿಯೇಟ್ಲಿ ಬಂದು ಅದನ್ನು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಬೇಕು. ಮತ್ತು ಅದ್ರದ್ದು ಏನು ಪ್ರೊಸೆಸ್ ಇದೆ, ಈ ಅಥಾರಿಟೀಸ್ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ಆ್ಯಕ್ಷನ್ ತೆಗಿಬೇಕು.
ನಾವು ತುಂಬ ಸಮಯ ಆಯಿತು, ಎಷ್ಟು ಸಲ ಕಾರ್ಪೊರೇಷನ್ಗೆ ಫೋನ್ ಮಾಡಿದರೂ ಸಹ ಯಾರೂ ರೆಸ್ಪಾನ್ಸ್ ಮಾಡಲ್ಲ. ಆದರೆ ಇವತ್ತು ಮೊನ್ನೆಯಿಂದ ನಾವು ಲತೀಫರಿಗೆ ಹಾಗೂ ಇಂಜಿನಿಯರ್ಗೆ ಫೋನ್ ಮಾಡಿದೆವು. ಅವರು ಬರ್ತಾರೆ, ಆದರೂ ಇವರು ಏನು ರೆಸ್ಪಾನ್ಸ್ ಮಾಡಲ್ಲ. ಆದರೆ ಇವತ್ತು ಮೇಯರ್ಗೆ ಫೋನ್ ಮಾಡಿದೆ, ಮೇಯರ್ ಕೂಡಲೇ ಪುನಃ ಜನ ಕಳಿಸಿದ್ದಾರೆ. ಹಾಗೆ ನಾವು ಸಹ ಬಂದಿದ್ದೇವೆ. ಇಲ್ಲಿ ನೋಡುವಾಗ ಪ್ರೈವೇಟ್ ಗಾಡಿ 3-4 ಬಂದಿದೆ. ಪ್ರೈವೇಟ್ ಗಾಡಿ ಬಂದು ಇದರಲ್ಲಿ ಬಿಡ್ತಿದ್ದಾರೆ ನೀರನ್ನು. ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ ವಾಸನೆಯಲ್ಲಿ. ವಾಸನೆ ಅಂದರೆ ಅಷ್ಟು ಕೆಟ್ಟ ವಾಸನೆ. ಮಧ್ಯಾಹ್ನ ಊಟ ಮಾಡುವ ಟೈಮಲ್ಲಿ ಸಹ ಈ ಕೆಟ್ಟ ಗಾಳಿಯನ್ನು ನಾವು ಸೇರಿಸಬೇಕು.
ಕಳೆದ ಹಲವು ದಿನಗಳಿಂದ ಸ್ಥಳೀಯ ಪಾಲಿಕೆ ಸದಸ್ಯರ ನಮ್ಮ ಗಮನಕ್ಕೆ ಈ ಸುತ್ತಲ ಪ್ರದೇಶದವರು, ಸರ್ ಒಮ್ಮೆ ಈ ಕಡೆಗೆ ಬನ್ನಿ, ಊಟ ಮಾಡೋ ಪರಿಸ್ಥಿತಿ ನಾವು ಇಲ್ಲ, ನಾವು ನಿದ್ರೆ ಮಾಡೋ ಪರಿಸ್ಥಿತಿ ಇಲ್ಲ, ರಾತ್ರಿ ಆಗೋಲ್ಲ ಇಲ್ಲಿ ಪಂಪಿಂಗ್ ಆಗಿ ನೀರು ಹೋಗ್ತಾ ಉಂಟು. ಹಾಗೆ ಇದರ ಬಗ್ಗೆ ನಾವು ನಮ್ಮ ಇಲಾಖೆಯ ಕಾರ್ಪೊರೇಷನ್ ಅವ್ರು ಮಾತಾಡುವಾಗ ಅದು ಇವತ್ತು ಪಂಪ್ ಆಗ್ತೇವೆ, ನಾಳೆ ಪಂಪ್ ಆಗ್ತೇವೆ, ಅವರು ಆ ಥರ ಉತ್ತರ ಕೊಡ್ತಾ ಇದ್ದವು. ಇವತ್ತು ಮಧ್ಯಾಹ್ನ ದಿನ ನಮ್ಮ ಹೊಯ್ಗೆ ಬಜಾರ್ ಪಟೇಲ್ ಕಾಂಪೌಂಡ್ ನಿವಾಸಿಗಳು ನಮ್ಮನ್ನು ಕರೆದು ಹೇಳಿದ್ರು, ಸ್ಪಾಟಿಗೆ ಬನ್ನಿ ಸರ್, ಇಲ್ಲಿ ನೋಡಿ ಅಂತ ಹೇಳಿ. ಈ ಪರಿಸ್ಥಿತಿ ಬರುವಾಗ ಪಂಪಿಂಗ್ ಪ್ರಾಬ್ಲಮ್ಗಿಂತ ಇಲ್ಲಿ ಬೇರೆ ಒಂದು ಅನಾಹುತ ಆಗ್ತಾ ಉಂಟು. ಉಳ್ಳಾಲ, ದೇರ್ಲಕಟ್ಟೆ ಇನ್ನಿತರ ಗ್ರಾಮಾಂತರ ಪ್ರದೇಶದ ಟ್ಯಾಂಕರ್ ಫಿಲ್ ಮಾಡಿ ಸೇವೆ ಗಾಡಿಯನ್ನು ತಂದು ಇಲ್ಲಿ ನಮ್ಮ ಪಕ್ಕದ ಅಲ್ಬುಕರ್ ಟೈಲ್ಸ್ ಫ್ಯಾಕ್ಟರಿ ಬೃಹತ್ ಚರಂಡಿಗೆ ಇವರು ನೇರವಾಗಿ ಪಂಪಿಂಗ್ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ವಿಚಾರಿಸುವಾಗ ಇವರಲ್ಲಿ ಮಾಹಿತಿ ಇಲ್ಲ. ನಗರ ಪಾಲಿಕೆಯಲ್ಲಿ ಕೇಳುವಾಗ ಇವರ ಗಾಡಿ ನಂಬರ್ ಸಹ ನಗರ ಪಾಲಿಕೆ ಎಂಟ್ರಿ ಇಲ್ಲ, ಇವರ ನಗರ ಪಾಲಿಕೆ ಒಂದು ನ್ಯಾಯ ಬಸ್ ಕಟ್ತಾ ಇಲ್ಲ. ಅದಕ್ಕೆ ನಾನೊಬ್ಬ ಸ್ಥಳೀಯ ಕಾರ್ಪೊರೇಟರ್ ಆಗಿ ಪಾಲಿಕೆಯವರ ವ್ಯವಸ್ಥೆ ಬಗ್ಗೆ ನಾನು ಕೇಳೋದು ಇಷ್ಟೇ, ನಮ್ಮ ಸಾರ್ವಜನಿಕ ಪರವಾಗಿ ಒಂದು ಪಾಲಿಕೆ ಸಂಸ್ಥೆ ಅಂಡರಲ್ಲಿರುವ ಒಂದು ವೆಟ್ವಾಲ್ ಪಂಪ್ ಹೌಸಲ್ಲಿ ಖಾಸಗಿ ಸಂಸ್ಥೆಯವರು ತಂದು ಟ್ಯಾಂಕರ್ ಮುಖಾಂತರ ಈ ಒಳಚರಂಡಿಯ ಕಶ್ಮಲಗಳನ್ನು ಚರಂಡಿ ಕೊಡೋದಾದರೆ ಈ ಗಾಡಿಗೆ ಇಲ್ಲಿ ಅನುಮತಿ ಕೊಟ್ಟವರು ಯಾರು? ಇದರ ಸಂಬಂಧಪಟ್ಟ ಅಧಿಕಾರಿ ಕೆಲವು ಅವರ ಉತ್ತರ ಇಲ್ಲ, ಅವರಲ್ಲಿ ಮಾಹಿತಿ ಇಲ್ಲ, ಇಲ್ಲಿ ಪುಸ್ತಕದಲ್ಲಿ ಎಂಟ್ರಿ ಇಲ್ಲ. ನಾನೀಗ ಬಂದು ನಿಂತ 15 ನಿಮಿಷದಲ್ಲಿ 7 ಗಾಡಿ ಒಂದು ರಸ್ತೆಯಲ್ಲಿ ನಿಂತಿದೆ. ತಾವು ನಿಮ್ಮ ಮಾಧ್ಯಮ ಮುಖಾಂತರ ನೋಡ್ಬೋದು, ಮೀಡಿಯಾ ಮುಖಾಂತರ ನೋಡ್ತಿರ್ಬೋದು. ಕಾಲು ಗಂಟೆಯಲ್ಲಿ 7 ಗಾಡಿ ಬರೋದಾದರೆ ಪರ್ ಡೇ ಒಂದು ದಿನ ಎಷ್ಟು ಗಾಡಿ ಬರ್ಬೋದು? ಆದ್ದರಿಂದ ಇದಕ್ಕೆ ವ್ಯವಹಾರ ಸರಿಯಾದ ಪರಿಸ್ಥಿತಿಯಲ್ಲಿ ಪರಿಹಾರ ಆಗದಿದ್ದರೆ ನಾಳೆ ದಿನ ಸ್ಥಳೀಯ ನನ್ನ ನೇತೃತ್ವದಲ್ಲಿ ಇಲ್ಲಿನ ಮತದಾರರು ಈ ಊರಿನವರು ಸೇರಿ ನಾವು ಇಲ್ಲಿ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಇದೆಲ್ಲ ಕಸ ನೋಡಿ, ಇದು MK ಸೇವಾಜಿಯವರು. ಇವರು ಯಾರಂತ ನಮಗೆ ಕಾರ್ಪೊರೇಷನ್ ಗೊತ್ತಿಲ್ಲ. ನಮ್ಮ ಪಾಲಿಕೆ ಗಾಡಿ ಇದರೊಳಗೆ ಬರುವಂಥ ಪರಿಸ್ಥಿತಿ ಇಲ್ಲ. ಇವರ ಗಾಡಿ ಇದರ ಸುತ್ತಲೂ ನಿಲ್ಲುವುದರಲ್ಲಿ ಪಾಲಿಕೆ ಗಾಡಿ ರಸ್ತೆಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ನಾವು ಮೇಯರ್ಗೆ ಹೇಳಿದ್ದೇವೆ ಈ ಮಾಹಿತಿಯನ್ನು, ಇದರ ಸುತ್ತಲಿರುವ 3-4 ಕಾರ್ಪೊರೇಟರ್ಗೆ ಹೇಳಿದ್ದೇವೆ, ಎಲ್ಲರಿಗೆ ಮಾಹಿತಿ ಕೊಡೋಕೆ ಎಲ್ಲರೂ ಬರ್ತಾರೆ. ಈ ಥರ ಪರಿಸ್ಥಿತಿ ಆಗಿದೆ. ನಾವು ಗಾಡಿ ನಿಲ್ಲಿಸಿದ್ದೇವೆ. ಇದಕ್ಕೆ ಇವರಿಗೆ ಆದೇಶ ಕೊಟ್ಟವರು ಯಾರು? ನಮ್ಮ ಅಧಿಕಾರಿಗಳು ತಪ್ಪು ಆದೇಶ ಕೊಟ್ಟಿದ್ರೆ ಅವರ ಮೇಲೆ ಸೂಕ್ತ ಕ್ರಮ ತೆಗಿಬೇಕು. ಇವರು ತಪ್ಪು ಮಾಡಿದ್ರೆ ಇವರ ಮೇಲೆ ಕ್ರಮ ತೆಗಿಸಬೇಕು. ಏನು ಹೇಳಿದ್ರೆ ಯಾರು ಕೇಳುವವರು ಇಲ್ಲ ಅಂತ ಹೇಳಿ ಧರ್ಮದ ಗಾಡಿ ಬಂದು ಇಲ್ಲಿ ಧರ್ಮಕ್ಕೆ ಖಾಲಿ ಮಾಡೋದ್ರೆ ಇದಕ್ಕೆ ಉತ್ತರವಾದಿ ಯಾರು? ಇಲ್ಲಿಯ ನಿವಾಸಿಗಳು ಈಗವೇ ಐಲ್ಯಾಂಡ್ ಆಸ್ಪತ್ರೆ ಹೋದ್ರೆ ಗೊತ್ತಾಗ್ಬೋದು, ಡೆಂಗು ಕಾಯಿಲೆ ಎಲ್ಲ ಅಡ್ಮಿಟ್ ಆಗಿ ಎಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಜನರು ಇದ್ದಾರೆ. ನಾವು ಡೆಂಗು ಸ್ವಚ್ಛ ಶುಚಿತ್ವ ಎಲ್ಲವನ್ನು ಮಾತಾಡುವ ಪಾಲಿಕೆಯವರು ಇದಕ್ಕೆ ಅನುಮತಿ ಕೊಟ್ಟ ಅಧಿಕಾರಿಗಳು ಯಾರು? ನಮ್ಮ ಗಮನಕ್ಕೆ ಅವರೊಂದು ಮಾಹಿತಿ ಕೊಡಲಿ.